ಈ ಹೋರಿ ಯಾರ್ದು ಅಂತ ಗೊತ್ತಾಗಲಿಲ್ಲ. ಬಟ್ ಈ ಹೋರಿ ಮಾಲೀಕರು ಈ ಹೋರಿ ಹಿಂದಾನೇ ಬರ್ತಾ ಇದ್ದರು. ಮತ್ತು ಹೋರಿನೂ ಸಹ ಅವ್ರನ್ನ ಅಖಾಡದಲ್ಲಿ ಫಾಲೋ ಮಾಡ್ಕೊತ ಬರ್ತಾಯಿತ್ತು. ಇದನ್ನ ಹಿಡಿಯಕ್ಕೆ ಹೋದವರಿಗೆ ಕೊಬ್ಬರಿ ಕೊಡಲಿಲ್ಲ. ಆ ಓನರ್ ಹಿಂದ್ಗುಟನೇ ನಡ್ಕೊಂಡು ತಾನೇ ಬಂತು ಈ ಹೋರಿ. ಇದು ಅಖಾಡದ ಲಾಸ್ಟ್ ಹೋರಿ ಹಿಡಿತಕ್ಕಂಥ ಜಾಗ. ಈ ಜಾಗದಲ್ಲಿ ಒಂದು ಸ್ವಲ್ಪ ಹಬ್ಬ ನೋಡ್ತಾ ಕುಳಿತ್ವಿ. ಈ ಸಂದರ್ಭಕ್ಕೆ ಬಂದಂಥ ಹೋರಿ ಶಡಗುಪ್ಪಿ ಸರ್ಕಾರ. ಈಗ ಏನು ನೋಡ್ತಾ ಇದ್ದಿರಲ್ಲ, ಈ ಶಡಗುಪ್ಪಿ ಸರ್ಕಾರ ಇದು. ಶಡಗುಪ್ಪಿ ಸರ್ಕಾರ ಅಖಾಡವನ್ನು ತಡ ಬಂದ ನಂತರ ಮತ್ತೆ ರಿಟರ್ನ್ ಆಗಿ ಎರಡು ಬಾರಿ ಅಖಾಡಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಅಖಾಡಕ್ಕೆ ಹೋಯಿತು. ಆ ಕಾರಣಕ್ಕಾಗಿ ಕಮಿಟಿಯವರು ಹೋರಿಯನ್ನು ರೌಂಡ್ ಮಾಡಬೇಕು ಅನ್ನೋ ನಿರ್ಧಾರವನ್ನು ಪ್ರಕಟ ಮಾಡಿದರು. ಈಗೇನು ನೋಡ್ತಾ ಇದ್ದಿರಲ್ಲ, ಇಲ್ಲಿ ಸಾಕಷ್ಟು ಟ್ರೈ ಮಾಡಿದರು ಹೋರಿ ಹಿಡಿಯೋಕ್ಕೆ. ಹೋರಿ ಹಿಡಿಯೋಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ಇದು ಹೋರಿ ಇಲ್ಲಿಂದ ಅಖಾಡಕ್ಕೆ ಹೋಯಿತು. ಅಖಾಡದಲ್ಲಿ ಸ್ವಲ್ಪ ಸಾಕಷ್ಟು ಹೊತ್ತಿನವರೆಗೂ ಅಖಾಡದಲ್ಲಿ ನಿಂತ್ಕೊಂಡು ಮತ್ತೆ ವಾಪಸ್ ಬಂತು, ಮತ್ತೆ ಅಖಾಡದೊಳಗೆ ಹೋಯಿತು. ಹೀಗೆ ಈಗ ಏನು ನೋಡ್ತಾ ಇದ್ದಿಲ್ಲ, ಅಖಾಡಕ್ಕೆ ಹೋಗಿರ್ತಕ್ಕಂಥ ಸಂದರ್ಭ ಇದು. ಈಗೇನು ಈ ಪಾಳ್ಯದಲ್ಲಿ ನೋಡ್ತಾ ಇದ್ದೀರಾ, PP ಹೋರಿಗಳು ಕಡಿಮೆ ಇದ್ದವು. ಅತಿ ಹೆಚ್ಚಾಗಿ ಕಂಡು ಬಂದಂಥ ಹೋರಿಗಳು ಗಗ್ರಿ ಹೋರಿಗಳು, ಅಂದರೆ ಕೊಬ್ಬರಿ ಹೋರಿಗಳು. ಸಾಮಾನ್ಯ ನೀವು ಈಗ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಸಾಕಷ್ಟು ಹೋರಿಗಳನ್ನು ಆಲ್ರೆಡಿ ಹಿಡಿದಿದ್ದಾರೆ. ಈಗ ಸುಮಾರು ಒಂದು 40ಕ್ಕಿಂತ ಹೆಚ್ಚು ಹೋರಿಗಳನ್ನು ಹಿಡಿದಿರ್ಬೋದು ಅಂದಾಜು. ಇನ್ನೂ ಸಹ ಸಾಕಷ್ಟು ಹೋರಿಗಳು ಉಳಿದಿದ್ದಾವೆ. ಹಿಂಗೆ ಪಾಳ್ಯದಲ್ಲಿ ನೋಡ್ತಾ ಹೋಗ್ತಾ ಹೋದರೆ ಸಾಕಷ್ಟು ಹೋರಿಗಳು ನೀವು ನೋಡ್ಬೋದು ಈಗ. ಇದು ಕಾನಳ್ಳಿ ಗುಂಡ ಹೋರಿಗೆ ಹೋಗ್ತಾ ಇರೋದು.
ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇಲ್ಲಿ ನಮ್ಮ ಶ್ರೀ ವೀರಭದ್ರೇಶ್ವರವನ್ನ ಮತ್ತು ದೇವಸ್ಥಾನ ನೋಡಿಕೊಂಡು ಹೋಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಬೈಕ್ ಬೈಕ್ ಎಲ್ಲ. ಹಿಂಗೆ ಮುಂದೆ ಸಾಗ್ತಾ ಹೋಗೋಣ. ಎಲ್ಲಿ ಇನ್ನೂ ಸಾಕಷ್ಟು ಹೋರಿಗಳು ಇಲ್ಲಿಂದ ಕಂಟಿನ್ಯೂ ಆಗಿದ್ದಾವೆ, ನೋಡ್ತಾ ಹೋಗೋಣ. ಎಲ್ಲಿ ಯಾವ್ಯಾವ ಹೋರಿಗಳು ನಮ್ಮ ಪರಿಚಯದಾಗಿರ್ತಕ್ಕಂಥ ಹೋರಿಗಳು ಯಾವ ಕಾಣ್ತಾವೆ ಅಂತ ನೋಡ್ಕೊಂಡು ಹೋಗ್ತಾ ಹೋಗೋಣ. ಈ ನೆರಳಿಗೆ ಸಾಕಷ್ಟು ಹೋರಿಗಳನ್ನ ಕಟ್ಕೊಂಡು ಆರಾಮ್ ರೆಸ್ಟ್ ಮಾಡ್ತಾ ಇದ್ದಾರೆ ಸಾಕಷ್ಟು. ಇದು HF Don ಹೋರಿ, ಶಿರಾಳಕೊಪ್ಪದ HF Don. ಮೊದಲೇ ರೌಂಡ್ ಸಹ ಭಾಳ ಚೆನ್ನಾಗಿ ಹೋಯ್ತಿದು. ಹಬ್ಬದ ವಿಡಿಯೋಗಳನ್ನು ಪ್ರಸಾರ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರಸಾರ ಮಾಡೋಕ್ಕಾಗ್ತಾ ಇಲ್ಲ. ಅದರ ಹೊರತಾಗಿ ಏನು ಸಮಸ್ಯೆ ಇರಲಿಲ್ಲ. ಮತ್ತು ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಸಹ ಸಾಕಷ್ಟು ಇರುತ್ತೆ ಅಲ್ಲಿ. HF don ಮೊದಲನೇ ರೌಂಡ್ ಭಾಳ ಚೆನ್ನಾಗಿ ಹೋಯ್ತು. ಈಗ ಎರಡನೇ ರೌಂಡ್ ಹತ್ತತ್ರಕ್ಕೆ ಬಂದಿದೆ.
ನೋಡಬೇಕು, HF ಟಾನಿಗೆ ಸರಿಯಾದ ಬಹುಮಾನಗಳು ಎಲ್ಲೂ ಸಹ ಸಿಕ್ಕಿಲ್ಲ. ನೋಡೋಣ. ಆ್ಯಕ್ಷನ್ ಮತ್ತು ಸ್ಪೀಡಲ್ಲಿ ಚೆನ್ನಾಗಿ ಹಬ್ಬ ಮಾಡ್ತಾ ಹೋಗ್ತದೆ. ಏನು ನೋಡ್ತಾ ಇದ್ದೀರಾ ಈಗ ಆರಾಮ್ ಫ್ರೀಯಾಗಿ ಒಂದೊಂದೇ ಹೋರಿಗಳು ಇದಾವೆ. ಆಲ್ಮೋಸ್ಟ್ ಆ ಬಕ್ಕ ಹೋರಿಗಳು 40ಕ್ಕಿಂತ ಈಗ ಆಲ್ರೆಡಿ ಹೋಗಿರ್ಬೋದು ಅಂತ ಅಂದಾಜು ಮಾಡ್ಬೋದು. ಯಾಕಂದ್ರೆ ಅಷ್ಟು ಹೋರಿಗಳನ್ನ ಹಿಡಿತಾ ಇದ್ರು, ಕಂಟಿನ್ಯೂ ಸಾಲು ಸಾಲು ಹೋರಿಗಳನ್ನ ಹಿಡಿತಾ ಇದ್ರು. ಇದು ಅಮಟೆಕೊಪ್ಪದ ಹುಲಿ ಹೋರಿ ಇರ್ಬೇಕಂದ ಇರ್ಬೋದು ಇದು.
ಅಣ್ಣ, ಒಂದು ಫೋಟೋ ಒಂದು ಹೇಳ್ತಂಬ ಏನಂತ ಹೇಳ್ಬಿಡು.
ಮಕ್ತಾರ ಏನ್ ಮಾಡ್ತಾರೆ ಗೊತ್ತಾ? ಮಕ್ತಾರ ಏನ್ ಮಾಡ್ತಾರೆ ಗೊತ್ತಾ? ಗೇಟಿಗೆ ಮಕ ಹೋತಂದ್ ಹುಡುಗಿನ ಮಕ ಕೈ ಬಿಟ್ಬಿಡ್ಬೇಕ. ಯಾವಾಗ ಗುಮ್ ಅಂತ ಬರ್ರಿ ಹಂಗ ಸರಿ ಹಂಗ ತೆಗಿಬೇಕ. ಗೇಟಿನ ಒಳಗೆ ಹೋಗಿ ಸರಿ ತೆಗಿಯಕ್ ಹೋದ್ರೆ ಹೋಗ್ಬೇಕಲ್ಲ.
ನಾ ಬರಲ್ಲಪ್ಪ, ನಾ ಬರಲ್ಲ. ಟಿ ಶರ್ಟ್ ಕೊಳ್ಳ ಬೀಸಿಗಿರ ಟಿ ಶರ್ಟ್ ಬೇಕು. ಬೀಸಿಗಿರ ಬೀಸಿಗಿರ. ಏನು ಹೋಗಿ ಇಲ್ಲಿ ಕೈ ಮತ್ತೆ ಎತ್ತಿನ ಕಾಲ್ ಕೊಟ್ರೆ.
ಏ ಹೊಂಟೆ.
ಯಾರು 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 NTC ಸಾವ್ಕಾರ?
ನಂಬರ್ 215 ಸುತ್ತೋಟಿಯ ಮಹಾರಾಜ.
ಹೋದ್ರಲ್ಲ.
ಹಾಂ.
ಇನ್ನೊಂದು ಇನ್ನೊಂದು ಇಲ್ಲ ಅದು.
ಹಾಂ ಹಾಂ ಹಾಂ.
ಏ, ಇನ್ನೊಂದು ಅದು.
ಇನ್ನೊಂದು ಇನ್ನೊಂದು.
ಹಾ, ನಂಬರ್ ತಂದ್ರೆ ಕೇಳ ಕಿರಣನ. ಓಯ್ ಕಿರಣ, ನಂಬರ್ ತಂದ್ರೆ. ತಂದ್ರೆ ನಂಬರ್ ತಂದ್ರೆ. ನೀ ಹೋಗಿದ್ದಿ.
ಪಾಪ ಹೆಂಗ್ ಕುಣ್ಕೊಂಡ್ ಹೋತ್ ನೋಡಿ, ಗೇಟ್ ಹೆಂಗ ಆಡ್ತ ನೋಡೋದು.